ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಅಜ್ಞಾನಾಂ ಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಆದಿಶಂಕರ ಭಗವತ್ಪಾದಾಚಾರ್ಯರ ಜೀವನ ಚರಿತ್ರೆಯನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಶಿವಗುರುಗಳು ಮತ್ತು ಆರ್ಯಾಂಬೆಯರು ಪರಮೇಶ್ವರನನ್ನು ಆಶ್ರಯಿಸೋಣ, ಕಲ್ಪವೃಕ್ಷದಂತಿರುವಂತಹ ಪರಮೇಶ್ವರನ ಅನುಗ್ರಹದಿಂದ ಮಾತ್ರ ನಮಗೆ ಸಂತಾನ ಪ್ರಾಪ್ತಿ ಅನ್ನುವಂತಹದ್ದು ಆಗತ್ತೆ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದನ್ನು ಮುಂದುವರಿಸ್ತಾ ಹೇಳ್ತಾರೆ, ಭಕ್ತೇಪ್ಸಿತಾರ್ಥ ಪರಿಕಲ್ಪನ ಕಲ್ಪವೃಕ್ಷಂ ದೇವನ್ ಭಜಾವ ಕಮಿತಃ ಸಕಲಾರ್ಥಸಿದ್ಧ್ಯೈ ತತ್ರೋಪಮನ್ಯುಮಹಿಮಾ ಪರಮಂ ಪ್ರಮಾಣಂ ನೋ ದೇವತಾಸು ಜಡಿಮಾ ಜಡಿಮಾ ಮನುಷ್ಯೇ. ಭಕ್ತೇಪ್ಸಿತಾರ್ಥ ಪರಿಕಲ್ಪನ ಕಲ್ಪವೃಕ್ಷಂ, ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಸಂದರ್ಭದಲ್ಲಿ ಕಲ್ಪವೃಕ್ಷವಾಗಿರ್ತಕ್ಕಂತಹ ಪರಮಾತ್ಮನನ್ನ ನಾವು ಆಶ್ರಯಿಸೋಣ. ಭಕ್ತೇಪ್ಸಿತಾರ್ಥ ಪರಿಕಲ್ಪನ ಕಲ್ಪವೃಕ್ಷಂ ದೇವಂ ಭಜಾವ, ನಾವು ಅಂತಹವನನ್ನು ಭಜಿಸೋಣ. ಯಾರು ಅವನು? ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹದ್ದರಲ್ಲಿ ದಕ್ಷನಾದ ಪರಮೇಶ್ವರ, ಅವನನ್ನು ನಾವು ಆಶ್ರಯಿಸೋಣ. ಕಮಿತಃ ಸಕಲಾರ್ಥ ಸಿದ್ಧ್ಯೈ, ಅವನನ್ನು ಬಿಟ್ಟು ಸಕಲಾರ್ಥ ಸಿದ್ಧಿಯನ್ನು ಯಾರ ಹತ್ರ ತಾನೇ ನಾವು ಬೇಡಬಹುದು, ಯಾರ ಹತ್ರ ನಾವು ಹೋಗಲಾದೀತು, ಯಾರ ಹತ್ರಕ್ಕೆ ಹೋಗಬೇಕು? ಈ ವಿಷಯದಲ್ಲಿ ತತ್ರ ಉಪಮನ್ಯು ಮಹಿಮಾ ಪರಮಂ ಪ್ರಮಾಣಂ, ಉಪಮನ್ಯುವಿನ ಕಥೆಯು ಪರಮಪ್ರಮಾಣವಾದಂತಹ ಕಥೆ. ಪರಮೇಶ್ವರ ಒಂದು ಹಾಲಿನ ಸಮುದ್ರಕ್ಕೆ ಒಡೆಯನನ್ನಾಗಿ ಮಾಡ್ತಾನೆ ಉಪಮನ್ಯುವನ್ನು. ಅದ್ಭುತವಾದ ಒಂದು ಕಥೆ. ಎಲ್ಲ ಮಕ್ಕಳು ಹಾಲನ್ನು ಕುಡೀತಾ ಇರ್ತಾರೆ. ಋಷಿಕುಮಾರನಾದ ಉಪಮನ್ಯುವು ಕೂಡ ಹಾಲನ್ನು ಸ್ವೀಕರಿಸಬೇಕು ಅಂತ ಅಮ್ಮನ ಹತ್ರ ಕೇಳಿದಾಗ ಅತ್ಯಂತ ಬಡತನದಲ್ಲಿದ್ದಂತಹ ತಾಯಿಯು ಹಿಟ್ಟನ್ನು ಕದರಿ ಅದನ್ನೇ ಹಾಲನ್ನಾಗಿ ಮಾಡಿ ಅವನಿಗೆ ಕೊಟ್ಟಾಗ ಇದು ಹಾಲಲ್ಲ ಅಂತ ಹೇಳಿ ಅವನಿಗೆ ಗೊತ್ತಾಗತ್ತೆ. ಆಗ ತಾಯಿ ಹೇಳ್ತಾಳೆ, ಅಪ್ಪ, ಪರಮೇಶ್ವರನ ಬಿಟ್ಟರೆ ನಮಗಿನ್ಯಾರೂ ಗತಿ ಇಲ್ಲ, ಅವನೇ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹವನು ಅಂತ ಹೇಳಿದಾಗ ಉಪಮನ್ಯು ತಪಸ್ಸನ್ನು ಮಾಡಿ ಕ್ಷೀರಸಾಗರದ ಒಡೆಯನಾಗ್ತಾನೆ ಅನ್ನುವಂತಹ ಒಂದು ಕಥೆ ಇದೆ ಪುರಾಣಗಳಲ್ಲಿ. ಇಂತಹ ಕಥೆಯೇ ನಮಗೆ ಪರಮ ಪ್ರಮಾಣವಾದಂತಹದ್ದು. ತತ್ರ ಉಪಮನ್ಯು ಮಹಿಮಾ ಪರಮಂ ಪ್ರಮಾಣಂ ನೋ ದೇವತಾಸು ಜಡಿಮಾ ಜಡಿಮಾ ಮನುಷ್ಯೇ. ದೇವತೆಗಳಲ್ಲಿ ಜಡತ್ವ ಅನ್ನೋದಿಲ್ಲ, ಹೊರತಾಗಿ ಅದು ಇರುವುದು ಮನುಷ್ಯರಲ್ಲಿ. ಮನುಷ್ಯ ಜಡನಾಗಿ ಮಾಡದೆ ದೈವವನ್ನು ದೂಷಿಸ್ತಾನೆ, ಆದರೆ ಹಾಗಿಲ್ವಂತೆ. ಆ ಜಡತ್ವ ಇರುವುದು ಮನುಷ್ಯರಲ್ಲಿಯೇ ವಿನಃ ದೇವತೆಗಳಲ್ಲಿ ಅಲ್ಲ. ನೋ ದೇವತಾಸು ಜಡಿಮಾ, ಮತ್ತೆಲ್ಲಿದೆ? ಜಡಿಮಾ ಮನುಷ್ಯೇ, ಮನುಷ್ಯರಲ್ಲಿ ಆ ಜಡಿಮಾ ಇದೆ. ಆದ್ದರಿಂದ ಆ ಉಪಮನ್ಯುವನನ್ನು ಯಾವ ರೀತಿ ಪರಮೇಶ್ವರ ಸಂತೈಸಿ ಅನುಗ್ರಹಿಸಿದನೋ ನಮಗೂ ಇನ್ಯಾವ ದಿಕ್ಕೂ ಇಲ್ಲ. ಅನಾಥರಿಗೆ ನಾಥನಾದವನು ಆ ವಿಶ್ವನಾಥನಾದ ಪರಮೇಶ್ವರ. ಹಾಗಾಗಿ ಅವನನ್ನು ಆಶ್ರಯ ಮಾಡೋಣ. ಇತ್ತಂ ಕಲತ್ರೋಕ್ತಿಮನುತ್ತಮಂ ಸಹ ಶ್ರುತ್ವಾ ಸುತಾರ್ಥೀ ಪ್ರಣತೈಕವಶ್ಯಂ ಇಯೇಷ ಸಂತೋಷಯಿತುಂ ತಪೋಭಿಃ ಸೋಮಾರ್ಧಮೂರ್ಧಾನಮುಮಾರ್ಧಮೀಶಂ. ಇತ್ತಂ ಈ ರೀತಿಯಾಗಿ ಆ ತಾಯಿಯಾದ ಆರ್ಯಾಂಬೆಯು ಹೇಳಿದಾಗ ಶಿವಗುರುಗಳು ಕಲತ್ರ ಅಂದರೆ ತನ್ನ ಪತ್ನಿ, ಆಕೆಯು ಹೇಳಿದಂಥ ಮಾತನ್ನ ಶಿರೋಧಾರ್ಯ ಮಾಡಿದ. ಇತ್ತಂಕಲತ್ರೋಕ್ತಿ ಮನುತ್ತಮಾಂಸಃ, ಮಡದಿ ಹೇಳಿದ ಮಾತುಗಳು ಅತ್ಯಂತ ಯುಕ್ತವಾದಂತಹದ್ದು ಅಂತ ತಿಳಿದು ಏನು ಮಾಡ್ದ ಶಿವಗುರುವು? ಭಕ್ತರಿಗೆ ಮಾತ್ರ ವಶನಾದಂತಹ ಶ್ರುತ್ವಾ ಸುತಾರ್ಥಿ ಪ್ರಣತೈಕವಶ್ಯಂ, ನಮಸ್ಕರಿಸುವಂತಹವರಿಗೆ, ಪೂಜಿಸುವಂತಹವರಿಗೆ, ಭಕ್ತಿ ಮಾಡತಕ್ಕಂತಹವರಿಗೆ ಮಾತ್ರವೇ ವಶನಾಗುವಂತಹ ಆ ಪರಮಾತ್ಮನಾದಂತಹ ಯಾರು? ಸೋಮಾರ್ಧಮೂರ್ಧಾನಂ ಉಮಾರ್ಧಮೀಶಂ. ಅದ್ಭುತವಾಗಿ ಇಲ್ಲಿ ಆ ಒಂದು ಶಬ್ದಾಲಂಕಾರದ ಪ್ರಯೋಗವನ್ನು ಆದಿಶಂಕರರ ಜೀವನ ಚರಿತ್ರೆಯಲ್ಲಿ ನಾವು ನೋಡ್ತಾ ಇದ್ದೀವಿ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ. ಸೋಮಾರ್ಧಮೂರ್ಧಾನಮುಮಾರ್ಧಮೀಶಂ. ಇಲ್ಲಿ ಹೇಗೆ ಅಂದರು, ಸೋಮಾರ್ಧಮೂರ್ಧಾನಂ, ಸೋಮ ಅಂದರೆ ಚಂದ್ರ, ಚಂದ್ರ ಅರ್ಧ, ಅವನು ಸೋಮಾರ್ಧನಾರ್ಧ, ಅವನನ್ನು ತಲೆಯ ಮೇಲೆ ಇಟ್ಕೊಂಡ, ಮೂರ್ಧ ಅಂದರೆ ತಲೆ, ಸೋಮಾರ್ಧ ಮೂರ್ಧಾನಂ, ತಲೆಯ ಮೇಲೆ ಅರ್ಧಚಂದ್ರನನ್ನು ಧರಿಸಿದಂತಹ ಪರಮಾತ್ಮನನ್ನು, ಅವನೇನಾಗಿದ್ದಾನೆ? ಉಮಾರ್ಧನಾಗಿದ್ದಾನೆ. ಉಮಾರ್ಧ ಅಂದರೆ ಅರ್ಧ ಶರೀರವನ್ನು ಪಾರ್ವತಿಗೆ ಕೊಟ್ಟಂತಹ ಪರಮಾತ್ಮ, ಅರ್ಧನಾರೀಶ್ವರ ರೂಪ. ಅಂತಹ ಪರಮಾತ್ಮನನ್ನು ನಾವು ತಪಸ್ಸಿನಿಂದ ಮೆಚ್ಚಿಸೋಣ ಅಂತ ಅವರು ಏನು ಮಾಡಿದರು? ಇಚ್ಛಿಸಿದರಂತೆ. ಏನಂತ? ಸೋಮಾರ್ಧ ಮೂರ್ಧಾನಂ ಉಮಾರ್ಧಮೀಶಂ ತಪೋಭಿ ಸಂತೋಷಯಿತುಂ ಇಯೇಷ. ಇಚ್ಛಿಸಿದ. ಏನಂತ? ಸೋಮಾರ್ಧನಾದ ಪರಮಾತ್ಮನು, ಸೋಮಾರ್ಧ ಮೂರ್ಧಾನನಾದ ಪರಮಾತ್ಮನು, ಮೂರ್ಧ ಅಂದರೆ ತನ್ನ ತಲೆಯ ಮೇಲೆ ಅರ್ಧಚಂದ್ರನನ್ನು ಧರಿಸಿದ್ದಾನೆ, ಅರ್ಧ ಶರೀರವನ್ನು ಉಮೆಗೆ ಕೊಟ್ಟಿದ್ದಾನೆ. ಅಂತಹ ಪರಮಾತ್ಮನನ್ನು ತಪಸ್ಸಿನಿಂದ ನಾವು ಸಂತೋಷಯಿತುಂ, ಸಂತೋಷ ಮಾಡುವುದಕ್ಕಾಗಿ, ಅಂದರೆ ತೃಪ್ತಿಪಡಿಸುವುದಕ್ಕಾಗಿ ನಾವು ಇಚ್ಛಿಸೋಣ ಅಂತ ಹೇಳಿ ಅವನು ಆ ರೀತಿಯಾದ ಒಂದು ಪರಿಕಲ್ಪನೆಯನ್ನು ಮಾಡಿಕೊಂಡ. ತಸ್ಯೋಪಧಾಮ ಕಿಲ ಸನ್ನಿಹಿತಾಪಗೈಕಾ ಸ್ನಾತ್ವಾ ಸದಾ ಶಿವಮುಪಾಸ್ತಜಲೇ ಸತಸ್ಯಾಹ ಕಂದಾಶನಃ ಕತಿಚಿದೇವ ದಿನಾನಿ ಪೂರ್ವಂ ಪಶ್ಚಾತ್ತದಾ ಸ ಶಿವಪಾದಯುಗಾಬ್ಜಭೃಂಗಃ. ಆ ಪರಮಾತ್ಮನ ಧಾಮವಾದ ಆ ದೇವಾಲಯ ಏನಿತ್ತೋ ಆ ಶಿವಾಲಯದ ಪಕ್ಕದಲ್ಲಿಯೇ ಇದ್ದಂತಹ ಒಂದು ನದಿಯಲ್ಲಿ ಆಪಗ ಏಕ, ಏಕ ಆಪಗ, ಆಪಗ ಅಂದರೆ ನದಿ. ಆ ನದಿಯಲ್ಲಿ ಸ್ನಾತ್ವಾ ಸ್ನಾನವನ್ನು ಮಾಡಿ ಸದಾಶಿವ ಮುಪಾಸ್ತ ಜಲೇಸ ತಸ್ಯಾಹ, ಅದರದೇ ಆದ ನೀರನ್ನು ತೆಗೆದುಕೊಂಡು ಹೋಗಿ ಪರಮಾತ್ಮನಿಗೆ ಲಿಂಗಾರ್ಚನೆಯನ್ನು ಮಾಡುವುದು, ಬಿಲ್ವಪತ್ರಾದಿಗಳನ್ನು ಸಮರ್ಪಣೆ ಮಾಡುವುದು, ತದೇಕ ಚಿತ್ತದಿಂದ ನಮಕ ಚಮಕಗಳನ್ನು ಹೇಳುವಂತಹದ್ದು, ಅದಾದರ ಮೇಲೆ ಕೂತು ತಪಸ್ಸನ್ನು ಮಾಡುವುದು, ಪ್ರಾರ್ಥನೆಯನ್ನು ಮಾಡುವುದು. ಈ ರೀತಿ ನಿಯತವಾದ ರೀತಿಯಲ್ಲಿ, ಒಂದು ಪದ್ಧತಿಯಾದ ರೀತಿಯಲ್ಲಿ ಮಾಡ್ಕೊಂಡು ಬಂದ. ಆ ಸಂದರ್ಭದಲ್ಲಿ ಶಿವಗುರು ಮತ್ತು ಆರ್ಯಾಂಬೆಯರು ಏನು ಮಾಡ್ತಾ ಇದ್ರು ಆಹಾರಕ್ಕೆ ಅಂದರು. ಕಂದಾಶನಃ ಕತಿಚಿದೇವ ದಿನಾನಿ ಪೂರ್ವಂ. ಮೊದಲು ಕೆಲವು ದಿವಸಗಳು ತಮ್ಮ ಶರೀರವನ್ನು ಒಗ್ಗಿಸುವುದಕ್ಕಾಗಿ, ಆ ಶರೀರ ಹೇಳಿದ ಮಾತನ್ನು ಕೇಳಬೇಕಲ್ಲ, ಹಂತ ಹಂತವಾಗಿ ಏನು ಮಾಡಿದ್ರಂತೆ ಅಂದರು. ಗಟ್ಟಿ ಆಹಾರಗಳನ್ನು ಬಿಟ್ಬಿಟ್ರು. ಅದು ಗೆಡ್ಡೆ ಗೆಣಸು ಈ ರೀತಿಯಾದ ಪದಾರ್ಥಗಳನ್ನು ತೆಗೆದುಕೊಂಡು ಬಂದರು. ಅದು ಸ್ವಲ್ಪ ದಿವಸಗಳಾದ ಮೇಲೆ ಅವರು ದುಂಬಿಗಳಾದ್ರಂತೆ. ದುಂಬಿಗಳಾದ್ರ ಅಂದರೆ ಏನರ್ಥ? ಪರಮಾತ್ಮನ ಪಾದಾರವಿಂದಗಳೇ ಕಮಲಪುಷ್ಪ. ಆ ಕಮಲಪುಷ್ಪವನ್ನು ಸೇರುವಂತಹ ಎರಡು ದುಂಬಿಗಳಾಗಿ ಆ ಪಾದಪದ್ಮಗಳಲ್ಲಿಯೇ ನೆಲೆ ನಿಂತರು. ಅಂದರೆ ಏನು? ಸದಾ ಭಗವದ್ಧ್ಯಾನ, ತಮ್ಮ ಮನಸ್ಸನ್ನು ಪರಮಾತ್ಮನ ಚರಣಾರವಿಂದಗಳಲ್ಲಿಯೇ ಸಂಪೂರ್ಣವಾಗಿ ಇಡುವಂತಹ ಪ್ರಕ್ರಿಯೆಯನ್ನು ಮಾಡಿದರು. ಅಂದರೆ ಪೂರ್ತಿ ಆಹಾರ, ನಿದ್ರೆ, ನೀರಡಿಕೆ ಇತ್ಯಾದಿ ಎಲ್ಲವನ್ನ ತ್ಯಜಿಸಿದರು. ಪಶ್ಚಾತ್ತದಾಸ ಶಿವ ಪಾದಯುಗಾಬ್ಜ ಭೃಂಗ. ಆತ ಏನಾಗ್ಬಿಟ್ಟ ಅಂದರೆ ದುಂಬಿಯಾದ್ನಂತೆ. ಜಾಯಾಪಿ ತಸ್ಯ ವಿಮಲಾ ನಿಯಮೋಪತಾಪೈಃ ಚಿಕ್ಲೇಶ ಕಾಮಮನಿಶಂ ಶಿವಮರ್ಚಯಂತಿ ಕ್ಷೇತ್ರೇ ವೃಷಸ್ಯ ನಿವಸಂತಮಜಂ ಸಭರ್ತುಃ ಕಾಲೋ ತ್ಯಗಾದಿತಿ ತಯೋಸ್ತಪತೋರನೇಕಃ. ಆತ ಎಷ್ಟು ತಪಸ್ಸು ಮಾಡ್ತಿದ್ನೋ ಆತನ ಧರ್ಮಪತ್ನಿಯಾದಂತಹ ಆ ಆರ್ಯಾಂಬೆಯೂ ಪುಣ್ಯಾತ್ಮಳಂತೆ. ಅವಳು ಸದಾ ಶಿವನನ್ನು ಅರ್ಚಯಂತಿ, ಶಿವಮರ್ಚಯಂತಿ, ಯಾವಾಗಲೂ ವಿಧಿವಿಧಾನಗಳಿಂದ ಪರಮಾತ್ಮನನ್ನು ಅರ್ಚನೆ ಮಾಡ್ತಿದ್ಲು. ವಿವಿಧವಾದ ನಿಯಮಗಳನ್ನು ತನ್ನ ದೇಹಕ್ಕೆ ಹಾಕ್ಕೊಳ್ತಾ ಇದ್ಲಂತೆ. ಯಾಕೆ ಅಂದರು, ಆ ಕಾಯವನ್ನು ಬಗ್ಗಿಸ್ಬೇಕು. ಟೈಮ್ ಟೈಮಿಗೆ ಆಹಾರ ತಗೊಂಡು, ಟೈಮ್ ಟೈಮಿಗೆ ನಿದ್ರೆ ಮಾಡಿಕೊಂಡು, ಅಕಸ್ಮಾತ್ ಸಾಧ್ಯವಾದರೆ ಭಗವಂತನ ಆರಾಧನೆ ಈ ರೀತಿ ನಾವೇ ಮಾಡೋದು. ಇತ್ತೀಚಿನ ದಿನದಲ್ಲಿ ನಾವು ಎಲ್ಲ ಕಡೆ ನೋಡ್ತೀವಿ, ಆಹಾರವನ್ನು ಸಮಯವನ್ನು ನೋಡಿ ತಗೊಳ್ಳೋದು, ಹಸಿವೆ ಆದಾಗ ತಗೊಳ್ಳುವಂಥದ್ದಲ್ಲ. ಓ 12 ಗಂಟೆ ಆಯಿತು, ಈಗ ನಾನು ಊಟ ಮಾಡಬೇಕು. 2:30 ಆಯಿತು, ನಾನೀಗ ಕಾಫಿ ಕುಡಿಬೇಕು. 5:30 ಆಯಿತು, ನಾನು ಇನ್ನೇನಾದರೂ ಒಂದು ಲಘುವಾದ ಆಹಾರ ತಗೊಳ್ಬೇಕು. 7:30 ಆಯಿತು, ರಾತ್ರಿ ಭೋಜನವನ್ನು ಮಾಡಬೇಕು. ಈ ರೀತಿ ಸಮಯಕ್ಕನುಗುಣವಾಗಿ ಊಟ ಮಾಡೋದನ್ನು ನೋಡ್ತಾ ಇದ್ದೀವಿ ಹೊರತು ಇನ್ನು ಈ ಜಗತ್ತಲ್ಲಿ ಯಾವ ಜೀವಿಯೂ ಆ ರೀತಿ ಮಾಡಲ್ಲ. ಹಸಿವಾದಾಗ ಊಟ ಮಾಡುತ್ತೆ, ಇಲ್ವಾ ಸುಮ್ಮನಿರುತ್ತೆ. ಮನುಷ್ಯ ಮಾತ್ರ ಈ ರೀತಿ. ಅಂತಹದ್ದನ್ನು ಕೂಡ ಬಿಟ್ಟುಬಿಟ್ಟು ಶರೀರವು ಪೂರ್ತಿಯಾಗಿ ಲಘುವಾಗಬೇಕು. ನನಗೆ ಅದು ಬೇಕು ಇದು ಬೇಕು ಅಂತ ಮನಸ್ಸಾಗಲಿ ಶರೀರಕ್ಕಾಗಲಿ ಬೇಡಿಕೆ ಇರಬಾರ್ದು. ಈ ರೀತಿಯಾಗಿ ಆಕೆಯೂ ದಂಡನೆಯನ್ನು ಮಾಡಿಕೊಂಡ್ಲಂತೆ, ದೇಹದಂಡನೆಯನ್ನು. ನಿಯಮವಾದಂತಹ ರೀತಿಯಲ್ಲಿ ಶಿವಪೂಜೆಯನ್ನು ಮಾಡ್ತಾ ಅತ್ಯಂತ ವಿವಿಧವಾದ ನಿಯಮಗಳಿಂದ ತನ್ನ ದೇಹವನ್ನು ಕ್ಲೇಶಪಡಿಸಿಕೊಳ್ತಾ ಕ್ಷೇತ್ರೇ ವೃಷಸ್ಯ ನಿವಸಂತಮಜಂ ಸಭರ್ತುಃ ಕಾಲೋತ್ಯಗಾದಿತಿ ತಯೋಸ್ತಪತೋರನೇಕಃ. ಆ ವೃಷಕ್ಷೇತ್ರ ವೃಷಾಚಲೇಶ್ವರನಾದ ಪರಮಾತ್ಮನನ್ನು ನಿರಂತರವಾಗಿ ತಪೋಮಗ್ನನಾದ ಆ ಪತಿಯ ಜೊತೆಯಲ್ಲಿ ಈಕೆಯೂ ತನ್ನ ವಿವಿಧವಾದ ನಿಯಮಗಳಿಂದ ಪೂಜೆ ಮಾಡ್ತಾ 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 ಅನೇಕ ದಿವಸಗಳು ಈ ರೀತಿಯಾಗಿ ಕಳೆದು ಹೋದವು. ಆಗ ಏನಾಯಿತು ಅಂದರು, ದೇವಃ ಕೃಪಾ ಪರವಶೋ ದ್ವಿಜವೇಷಧಾರಿ ಪ್ರತ್ಯಕ್ಷತಾಂ ಶಿವಗುರುಂ ಗತ ಆತ್ತನಿದ್ರಂ ಪ್ರೋವಾಚ ಭೋಃ ಕಿಮಭಿವಾಂಛಸಿ ಕಿಂ ತಪಸ್ತೆ ಪುತ್ರಾರ್ಥಿತೇತಿ ವಚನಂ ಸ ಜಗಾದ ವಿಪ್ರಃ. ದೇವಃ ಕೃಪಾ ಪರವಶಃ ದ್ವಿಜವೇಷಧಾರೀ ಪ್ರತ್ಯಕ್ಷತಾಂ ಶಿವಗುರುಂ ಗತ ಆತ್ತನಿದ್ರಂ. ಶಿವಗುರುವು ನಿದ್ರೆಯನ್ನು ಮಾಡ್ತಿದ್ದ ರಾತ್ರಿ. ಆ ನಿದ್ರೆಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ದ್ವಿಜವೇಷಧಾರಿಯಾದ ಕೃಪಾಪರವಶನಾದ, ಕೃಪೆಗೆ ಕರಿಗೆ ಹೋಗ್ತಾನೆ ಪರಮಾತ್ಮ. ಯಾಕೆ ಅಂದರೆ ಆ ಕೃಪೆಗೆ ಕರಗೋದು ಅಂದರೆ ಏನರ್ಥ ಅಂದರೆ ಅತ್ಯಂತ ಕೃಪಾಶಾಲಿ ಅಂತ ಅರ್ಥ. ಯಾರಾದರೂ ಈ ರೀತಿಯಾದಂತಹ ಒಂದು ವಿಷಯವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವನಿಗೆ ಆ ಕೃಪೆ ಅನ್ನೋದು ಉತ್ಪತ್ತಿಯಾಗತ್ತೆ. ಆ ಕೃಪೆಯ ಕಾರಣದಿಂದ ಅವನು ಅವರ ವಶನಾಗ್ತಾನೆ, ಕೃಪಾಪರವಶನಾಗ್ತಾನೆ.
ಕೃಪೆಗೆ ಪರವಶನಾಗೋದು, ಆ ಕೃಪೆಯ ಕಾರಣದಿಂದ ಪರವಶನಾಗ್ತಾನವನು. ಯಾರ ಮೇಲೆ ಕೃಪೆ? ಪರಮಾತ್ಮನಿಗೆ ಎಲ್ಲರ ಮೇಲೆಯೂ ಕೃಪೆ, ವಿಶೇಷವಾಗಿ ತಪಸ್ಸನ್ನು ಮಾಡಿದಂಥವ್ರ ಮೇಲೆ ಇರೋದಿಲ್ವೇ ಅಂದರೆ ಇದೆಯಂತೆ. ದೇವಃ ಕೃಪಾ ಪರವಶಃ ದ್ವಿಜವೇಷಧಾರಿ, ದ್ವಿಜವೇಷಧಾರಿಯಾಗಿ ಬರ್ತಾನೆ. ಪ್ರೋವಾಚ ಭೋಃ ಕಿಮಭಿವಾಂಛಸಿ ಕಿಂ ತಪಸ್ತೆ, ಈ ತಪಸ್ಸೇನಕ್ಕಯ್ಯ, ನಿನಗೇನು ಬೇಕು ಹೇಳು ಅಂತ ಒಬ್ಬ ಬ್ರಾಹ್ಮಣ ವೇಷಧಾರಿಯಾದ ಪರಮಾತ್ಮನು ಕೇಳಲಾಗಿ ಪುತ್ರಾರ್ಥಿತೇತಿ ವಚನಂ ಸಜಗಾದ ವಿಪ್ರಹ, ಮಕ್ಕಳಿಗಾಗಿ ಬೇಕು, ಮಕ್ಕಳು ನನಗೆ ಪ್ರಾಪ್ತವಾಗಬೇಕು ಅನ್ನುವುದಕ್ಕೋಸ್ಕರ ನಾನು ಈ ರೀತಿಯಾದಂತಹ ಒಂದು ತಪಸ್ಸನ್ನು ಮಾಡ್ತಾ ಇದ್ದೀನಿ ಅಂತ ತನ್ನ ನಿದ್ರೆಯಲ್ಲಿಯೇ ಶಿವಗುರುವು ಆ ಪರಮಾತ್ಮನ ಬಳಿ ಹೇಳಿಕೊಂಡಂತೆ. ಆ ಪರಮಾತ್ಮ ದ್ವಿಜವೇಷಧಾರಿಯಾಗಿದ್ದ. ದೇವೋಪ್ಯಪೃಚ್ಛದಥ ತಂ ದ್ವಿಜವಿದ್ಧಿ ಸತ್ಯಂ. ದೇವಃ ಅಪಿ, ಆ ದೇವನು ಹೇಳ್ದ, ಅಪೃಚ್ಛತ್, ಇದು ನಾನು ಮಾತಾಡ್ತಾ ಇರೋದು ಸತ್ಯ ಅಂತ ತಿಳ್ಕೊಳ್ಳಪ್ಪ. ಸರ್ವಜ್ಞಮೇಕಮಪಿ ಸರ್ವಗುಣೋಪಪನ್ನಂ ಪುತ್ರಂ ದದಾನ್ಯಥ ಬಹೂನ್ ವಿಪರೀತಕಾಂಸ್ತೆ ಭೂರ್ಯಾಯುಷಸ್ತನುಗುಣಾನ್ ಅವದದ್ವಿಜೇಶಃ. ನೋಡಪ್ಪ, ಸಕಲ ಗುಣ ಸಂಪನ್ನನೂ ಸಕಲ ಶಾಸ್ತ್ರ ಕೋವಿದನೂ ಸಕಲ ವೇದ ಪಾರಂಗತನೂ ಆದಂತಹ ಉತ್ತಮವಾದ ಗುಣಗಳಿಂದ ಶೋಭಿಸುತ್ತಿರುವ ಅಲ್ಪಾಯುಷಿಯಾದ ಒಬ್ಬ ಮಗ ಬೇಕೇ, ಅಥವಾ ಇದರ ವಿಪರೀತವಾದ ದಡ್ಡನಾದ ಮೂರ್ಖನಾದ ಶಾಸ್ತ್ರಗಳು ಗೊತ್ತಿಲ್ಲದೇ ಇರುವಂತಹ ಈ ರೀತಿಯಾದ ವಿಪರೀತ ಬುದ್ಧಿ ಇರುವಂತಹ ಬಹುಕಾಲ ಬಾಳಿ ಬದುಕುವಂತಹ ಒಬ್ಬ ಮಗ ಬೇಕೇ? ನಿನ್ನ ಇಚ್ಛೆ ಏನಾಗಿದೆ? ಪುತ್ರಂದದಾನ್ಯಥ ಬಹೂನ್ ವಿಪರೀತಕಾಂಸ್ತೆ ಭೂರ್ಯಾಯುಷಸ್ತನುಗುಣಾನ್ ಅವದದ್ವಿಜೇಶಃ. ಆಗ ಶಿವಗುರು ಹೇಳಿದಂತೆ, ಪುತ್ರೋಸ್ತು ಮೇ ಬಹುಗುಣಃ ಪ್ರಥಿತಾನುಭಾವಃ ಸರ್ವಜ್ಞತಾ ಪದಮಿತೀರಿತ ಆಬಭಾಷೆ ದದ್ಯಾಮುದೀರಿತ ಪದಂತನಯಂತಪೋ ಮಾ ಪೂರ್ಣೋ ಭವಿಷ್ಯಸಿ ಗೃಹಂ ದ್ವಿಜಗಚ್ಛದಾರೈಹಿ. ಪರಮಾತ್ಮ ಏಕಶ್ಚಂದ್ರಸ್ತಮೋಹಂತಿ ನತು ತಾರಾಗಣಃ ಕ್ವಚಿತ್. ಒಬ್ಬ ಮಗ ಅತ್ಯಂತ ಗುಣಶಾಲಿಯಾದವನು ಹುಟ್ಟಿದರೆ ಇಡೀ ಕುಲಕ್ಕೆ ಕೀರ್ತಿ, ತನ್ನ ವಂಶವೇ ಅತ್ಯಂತ ಅದ್ಭುತವಾದಂತಹ ರೀತಿಯಲ್ಲಿ ಈ ಜಗತ್ತಿನಲ್ಲಿ ಕೊಂಡಾಡಲ್ಪಡುತ್ತೆ.
ಮೂರ್ಖ ಶತರಾದಂತಹ ಮಕ್ಕಳು, ಮೂರ್ಖ ಶತ ಮಕ್ಕಳು, 100 ಜನ ಮಕ್ಕಳು, ಎಲ್ಲರೂ ಮೂರ್ಖರು. ಅದನ್ನು ಕಟ್ಕೊಂಡು ಏನಾಗಬೇಕು? ಒಬ್ಬ ಚಂದ್ರ ಇಡೀ ಕತ್ತಲೆಯನ್ನು ಹೋಗಲಾಡಿಸ್ತಾನೆ. ಅದೇ ಲಕ್ಷಾಂತರ ನಕ್ಷತ್ರಗಳಿಂದ ಏನು ಪ್ರಯೋಜನ? ಇದು ಸೂಕ್ತಿಯನ್ನು ಅವಲಂಬಿಸಿ ಶಿವಗುರು ಹೇಳ್ತಾನೆ, ಪುತ್ರೋಸ್ತು ಮೇ ಬಹುಗುಣ ಪ್ರಥಿತಾನುಭಾವ, ಬಹುಗುಣ ಪ್ರಥಿತಾನುಭಾವ. ಅವನು ಎಲ್ಲ ಕಡೆಯಲ್ಲಿ ಬಹುಮಾನ್ಯನಾಗಬೇಕು, ಸರ್ವಜ್ಞನಾಗಬೇಕು, ಆ ರೀತಿ ಮಹಾಮಹಿಮಶಾಲಿಯೂ ಆಗಿರಬೇಕು. ಅಂತಹ ಒಬ್ಬ ಮಗ ಅಲ್ಪಾಯುಷ್ಯನಾಗಿದ್ದರೂ ಕೂಡ ಆ ಅಲ್ಪಾಯುಷಿಯಾದ ಉತ್ಕೃಷ್ಟವಾದ ಗುಣೋಪೇತನಾದ ಮಗ ಸಾಕು. ಸರ್ವಜ್ಞತಾ ಪದಮಿತೀರಿತ ಆಬಭಾಷೆ ದದ್ಯಾಮುದೀರಿತ ಪದಂ ತನಯನ್ ತಪೋ ಮಾಂ. ತಪೋ ಮಾ, ತಪಸ್ಸು ಬೇಡಪ್ಪ ಸಾಕು. ದದ್ಯಾಮುದೀರಿತ ಪದಂ ತನಯಂ, ಅಂತಹ ತನಯನನ್ನು ನಾನು ಕೊಡ್ತೀನಿ. ಮಾ ತಪಃ, ಇನ್ನು ತಪಸ್ಸು ಸಾಕು, ಬೇಡ, ತಪಸ್ಸು ಮಾಡಬೇಡ, ಆಯಿತು ನಿಲ್ಲಿಸು ಇಲ್ಲಿಗೆ. ನಿನ್ನ ಇಚ್ಛೆಯಂತೆ ಅಲ್ಪಾಯುಷಿಯಾಗಿದ್ದರೂ ಅವನು ಸರ್ವಜ್ಞನಾದ ಸರ್ವಗುಣೋಪೇತನಾದ ಒಬ್ಬ ಮಗ ನಿನಗೆ ಜನಿಸ್ತಾನೆ. ಇನ್ನು ಪೂರ್ಣೋ ಭವಿಷ್ಯಸಿ ಗೃಹಂ ದ್ವಿಜಗಚ್ಛದಾರೈಹಿ, ನಿನ್ನ ಹೆಂಡತಿಯನ್ನು ಕರ್ಕೊಂಡು ಮನೆಗೆ ಹೋಗು, ನೀನು ಪರಿಪೂರ್ಣನಾಗ್ತೀಯ, ಸುತವಂತನಾಗಿ ಪುತ್ರಯುಕ್ತನಾಗಿ ನೀನು ತುಂಬ ಪರಿಪೂರ್ಣತೆ ಅನ್ನುವಂತಹ ಒಂದು ಭಾವನೆಯನ್ನು ಪಡ್ಕೊಳ್ಳುವಂತಹ ರೀತಿಯಲ್ಲಿ ಆಗತ್ತೆ, ಮನೆಗೆ ಹೋಗು ಅಂತ ಹೇಳಿ ಆ ದ್ವಿಜವೇಷಧಾರಿಯಾದ ಬ್ರಾಹ್ಮಣನು ಅಂದರೆ ಪರಮೇಶ್ವರನು ಅವರಿಗೆ ಹೇಳಲಾಗಿ ಶಿವಗುರುವು ಅದೇ ರೀತಿ ಒಪ್ಪಿದ್ದಾನೆ. ಇನ್ನು ಮುಂದೆ ಅದನ್ನು ಆರ್ಯಾಂಬೆಗೆ ಹೇಳ್ತಾನೆ. ಏನಾಯಿತು ಅನ್ನುವಂತಹದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರಿಯ ಬಂಧುಗಳೇ, ನಾವೆಲ್ಲರೂ ಕೂಡ ಶಂಕರರ ಜೀವನ ಚರಿತ್ರೆಯನ್ನು ಕೇಳ್ಕೊಳ್ತಾ ಇದ್ದೀವಿ, ಸಂತೋಷ ಪಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಉಭಯ ಶ್ರೀಗಳವರ ಕೃಪಾ ವಿಶೇಷ. ಆ ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ನಮ್ಮ ಈ ವಾಕ್ಕುಸುಮಗಳನ್ನು ಸಮರ್ಪಣೆ ಮಾಡೋಣ. ಆದಿಶಂಕರರ ಚಿಂತನೆಯಲ್ಲಿ ಅವರು ನಮಗೆ ಅನುಗ್ರಹಿಸಿದಂತಹ ಅತ್ಯದ್ಭುತವಾದಂತಹ ಆ ಒಂದು ವಿಶೇಷವಾದಂತಹ ಆ ಏನು ದೊಡ್ಡದಾದಂತಹ ಆಸ್ತಿ ಇದೆಯೋ ನಮಗೇದು, ಯಾವುದದು? ಗೀತಾಭಾಷ್ಯ, ಉಪನಿಷದ್ ಭಾಷ್ಯ, ಪ್ರಕರಣ ಗ್ರಂಥಗಳು, ಸ್ತೋತ್ರ ಗ್ರಂಥಗಳು, ಇವೆಲ್ಲದರ ಅಧ್ಯಯನವನ್ನು ಮಾಡ್ತಾ ಅತ್ಯಂತ ಸಂತೋಷದಿಂದ ನಾವು ಗುರುಕೃಪೆಯನ್ನು ಪಡೀತಾ ನಾವೆಲ್ಲರೂ ಶ್ರೇಯೋವಂತರಾಗೋಣ ಅಂತ ಈ ಮುಖಾಂತರವಾಗಿ ನಾನು ಹೇಳ್ತಾ ನಮ್ಮ ಈ ಮಾತುಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
Namami Shankaram Gurum.